ದಾಹ, ದಾಹ, ಮಳೆ ಇಲ್ಲ, ನೀರಿಲ್ಲ, ಕೆರೆ ಕಟ್ಟೆಗಳೆಲ್ಲ ಬರಿದಾಗಿ ಹೋಗಿವೆ, ನದಿ ಬತ್ತಿ ಹೋಗಿದೆ, ಜನರಿಗೂ ಜಾನುವಾರುಗಳಿಗೂ ನೀರಿಲ್ಲ. ಅಯ್ಯೋ, ಏನು ಮಾಡೋದು? ನೀರಿಲ್ಲದೆ ಹೇಗೆ ಬದುಕೋದು? ನಾವು ಹೇಗೆ ಈ ಭೂಮಿ ಮೇಲೆ ಇರೋದು?
ಭೂಮಿಯ ಮೇಲೆ ನೀರಲು ಬೇಕು ನೀರು, ನೀರು. ನಾರಿಯ ಬಾಳ ಅರಳಿಸೋ ಈ ನೀರು. ನೀರು, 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 ನೀರು. ಕುಡಿಯಲಿಕ್ಕೆ ನೀರು, ಬಳಸಲಿಕ್ಕೆ ನೀರು, ಬೆಳೆಸಲಿಕ್ಕೆ ನೀರು, ಜೀವ ಉಳಿಸಲಿಕ್ಕೆ ನೀರು. ಚಿನ್ನವಿಲ್ಲದೆಯೂ ಬದುಕು ಸಾಧ್ಯ, ಹಣವಿಲ್ಲದೆಯೂ ಜೀವನ ಸಾಧ್ಯ. ನೀರಿಲ್ಲದೆ ಬದುಕು ಊಹಿಸಲು ಅಸಾಧ್ಯ.
ನೀರಿಲ್ಲದೆ ಸಸ್ಯ ಸಂಕುಲ ನಾಶವಾಗುತ್ತೆ, ಜೀವರಾಶಿ ಅವನತಿಯ ಅಂಚಿಗೆ ಹೋಗಿಬಿಡುತ್ತೆ. ಮಳೆ ಎಷ್ಟೊಂದು ಅವಶ್ಯಕ. ಕಾಡು ನಾಶ ಮಾಡಿ ಕಾಂಕ್ರೀಟ್ ಕಾಡು ಬೆಳೆಸಿದ ನಾವು ಈಗ ಅದರ ಫಲಿತಾಂಶವನ್ನ ನೋಡಬೇಕಾಗುತ್ತೆ. ಇಲ್ಲ, ಈಗಲಾದರೂ ಎಚ್ಚೆತ್ತುಕೊಳ್ತೀವ? ಮಳೆ.